ನಮಸ್ಕಾರ ಗೆಳತಿಯರೇ, ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಹಳ ದಿವಸಗಳ ನಂತರ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಸ್ವಲ್ಪ ಟೈಮ್ ಅಡ್ಜಸ್ಟ್ ಆಗ್ಲಾರ್ದಕ್ಕೆ ಯಾವುದೇ ವಿಡಿಯೋಸ್ಗಳನ್ನು ಮಾಡೋಕ್ಕೂ ಆಗಲಿಲ್ಲ, ಮಾಡಿದ ವಿಡಿಯೋಸ್ಗಳನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೂ ಆಗಲಿಲ್ಲ. ಹೀಗಾಗಿ ಫುಲ್ ಡಿಲೇ ಆಗೈತಿ, 2 ತಿಂಗಳಾಯಿತು. ಈಗ ಜನವರಿಯಿಂದ ಸ್ಟಾರ್ಟ್ ಮಾಡಿದ್ರಾಯಿತು ಅಂತ ಇವತ್ತಿಂದ ಸ್ಟಾರ್ಟ್ ಮಾಡೀನಿ. ಇವತ್ತು ಜನವರಿ 3, ಜನವರಿ 1 ಹಿಡಿದು 4th ತನಕ ಜಾಸ್ತಿ ಚಳಿ ಐತೆ ಅಂತ ಹೇಳಿ ಎಲ್ಲ ವಾಟ್ಸಪ್ ಮೆಸೇಜ್ಗಳಲ್ಲಾಗಿರ್ಬೋದು ಮತ್ತು ಮಾಧ್ಯಮಗಳಲ್ಲಾಗಿರ್ಬೋದು ಹೇಳಾಕ್ತಾರ. ಆದಷ್ಟು ವಾಕಿಂಗ್ ಹೋಗೋದನ್ನು ಸ್ಟಾಪ್ ಮಾಡಿರಿ ಒಂದು 4-5 ದಿವಸ. ಮನೆಯಲ್ಲಿನೇ ಸ್ವಲ್ಪ ಎಕ್ಸಸೈಸ್ ಮಾಡೋದ್ರ ಮೂಲಕ ನಿಮ್ಮ ವಾರ್ಮಪ್ಪನ್ನು ಮಾಡ್ಕೊಳ್ರಿ. ನಾವು ಈ ಚಳಿಗೆ ಬಿಸಿ ಬಿಸಿ ಚಹಾ ಕುಡಿದು ವಾರ್ಮಪ್ ಆಗಿವಿ. ಈಗ ನೆಕ್ಸ್ಟ್ ನಮ್ಮ ಕಿಚನ್ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಮೊದಲಿಗೆ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಆದಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ತೀವಿ. ಹಾಗೆ ನನ್ನ ಚಾನಲ್ನ ಲಾಸ್ಟ್ ವಿಡಿಯೋಸ್ಗಳಲ್ಲಿ ಒಂದು ನೆಕ್ಲೆಸ್ ವಿಡಿಯೋಸ್ಗಳನ್ನು ಕೂಡ ವಿಡಿಯೋವನ್ನು ಅಪ್ಲೋಡ್ ಮಾಡೀನಿ. ಅದೇ ರೀತಿಯಾಗಿ ನನ್ನ ಬರ್ತ್ಡೇ ವ್ಲಾಗ್ ಕೂಡ ಅಪ್ಲೋಡ್ ಮಾಡೀನಿ. ಇನ್ನೂ ನೋಡಿಲ್ಲ ಅಂದರೆ ಮೇಲ್ಗಡೆ ಐಕಾರ್ನಲ್ಲಿ ಲಿಂಕ್ ಕೊಟ್ಟಿನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಆ ವಿಡಿಯೋಸ್ಗಳನ್ನು ನೀವು ನೋಡ್ಬೋದು. ಈ ಮುಂಬರುವ ವಿಡಿಯೋಸ್ಗಳಲ್ಲಿ ನನ್ನ ಎಜುಕೇಷನ್ ಏನಾಗೈತಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ ಯಾವ ರೀತಿ ಸ್ಟಾರ್ಟ್ ಮಾಡಿದೆ, ಇದಕ್ಕಿಂತಲೂ ಮುಂಚೆ ಯೂಟ್ಯೂಬ್ ಚಾನಲ್ ಯಾವುದಿತ್ತು ಮತ್ತು ನನ್ನ ಯೂಟ್ಯೂಬ್ ಜರ್ನಿಯ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ಬರೋ ವಿಡಿಯೋಸ್ಗಳಲ್ಲಿ. ಒಟ್ಟಿಗೆ ಎಲ್ಲ ವಿಡಿಯೋಸ್ಗಳ ಎಲ್ಲ ಮಾಹಿತಿಯನ್ನು ಒಂದೇ ವಿಡಿಯೋಸ್ಗಳಲ್ಲಿ ತೋರ್ಸೋಕ್ಕಾಗಲ್ಲ. ಡೈಲಿ ಟೈಮ್ ಸಿಕ್ಕಾಗ ಒಂದೊಂದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಕೋತಾ ಹೋಗ್ತೀನಿ. ಮತ್ತು ಈ ನಮ್ಮ ಸಿರಿ ಚಾನಲ್ನ ಜರ್ನಿ ಎಲ್ಲಿ ತನಕ ಬಂದೈತಿ, ಇನ್ನೂ ಎಷ್ಟು ಅವರ್ಸ್ ಆಗಬೇಕು ಮತ್ತು ಯಾಕೆ ಇಷ್ಟು ಡಿಲೇ ಆಯ್ತು ಅನ್ನೋದನ್ನು ಕೂಡ ನಿಮಗೆ ಮುಂದಿನ ವಿಡಿಯೋಸ್ಗಳಲ್ಲಿ ಅಪ್ಲೋಡ್ ಮಾಡಿ ತೋರಿಸ್ತೀನಿ. ಅದಕ್ಕೋಸ್ಕರ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಬರೀ ಸಬ್ಸ್ಕ್ರೈಬ್ ಮಾಡೋದಲ್ಲ, ಚಾನಲ್ನ ವಿಡಿಯೋಸ್ಗಳು ಯಾವ ರೀತಿ ಇತ್ತು ಅನ್ನೋದನ್ನು ಕೂಡ ನೋಡಿ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ನೀವು ಕಮೆಂಟ್ ಮಾಡೋದ್ರಿಂದ ನನಗೆ ನನ್ನ ವಿಡಿಯೋದಲ್ಲಿ ಏನು ತಪ್ಪಾಗಿದೆ ಮತ್ತು ಇನ್ನೂ ಏನು ಸರಿ ಮಾಡ್ಕೋಬೇಕು ಅನ್ನೋದು ಕೂಡ ಗೊತ್ತಾಗ್ತೈತಿ. ಈಗ ಕಿಚನ್ ಎಲ್ಲ ಕ್ಲೀನ್ ಆದಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ತೀನಿ.
ನಿಮಗೆಲ್ಲ ಗೊತ್ತೇ ಐತಿ, ನಮ್ಮ ಮನೆಯೊಳಗೆ ನಾಷ್ಟ ಜಾಸ್ತಿ ಮಾಡೋಂಗಿಲ್ಲ. ಬೆಳಿಗ್ಗೆ ಸಂಜೆ ಟೈಮ್ನಾಗ ನಾಷ್ಟ ಮಾಡ್ತಿರ್ತೀವಿ. ಬೆಳಿಗ್ಗೆ ಎಲ್ಲ ಅಡುಗೆಯನ್ನು ಮುಗಿಸ್ಕೊಂಡ್ಬಿಡ್ತೀವಿ. ಎಲ್ಲರೂ ಹುಡುಗರಿಗೆ ಡಬ್ಬಿಗೂ ಆಯಿತು ಮತ್ತು ದೊಡ್ಡವ್ರಿಗೆ ಆಯಿತು, ಎಲ್ಲರಿಗೂ ಕೂಡ ಊಟನೇ ರೆಡಿ ಮಾಡಿಬಿಡ್ತೀವಿ. ಚಪಾತಿ, ರೊಟ್ಟಿ, ಪಲ್ಯ, ಅನ್ನ, ಸಾರು ಮತ್ತು ಚಟ್ನಿ ಈ ರೀತಿ ಎಲ್ಲನೂ ಬೆಳಿಗ್ಗೆನೇ ಮಾಡಿಬಿಡ್ತೀವಿ. ಈಗ ನಾನು ಸಾಂಬಾರು ಮಾಡೋದಕ್ಕಂತ ಹೇಳಿ ಕುಕ್ಕರ್ ಇಡಾಕ್ತೀನಿ ಮೊದಲಿಗೆ. ಮತ್ತು ಅಡುಗೆ ಮಾಡ್ತಾ ನನ್ನ ಎಜುಕೇಷನ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ನಂದು ಸೆಕೆಂಡ್ ಇಯರ್ PUCಯಲ್ಲಿ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ನಾನು ಕಲ್ತಿದ್ದು PUC science. ಅದಾದಮೇಲೆ D.Ed complete ಮಾಡ್ಕೊಂಡೀನಿ. 2005 to 2007ರಲ್ಲಿ 2 years D.Ed complete ಆಗೈತಿ. ಅದಾದಮೇಲೆ ಮದುವೆ ಆದಮೇಲೂ ಕೂಡ BA ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿಕೊಂಡು TET ಕೂಡ ಎಕ್ಸಾಮ್ ಕಟ್ಟಿ ಪಾಸ್ ಮಾಡ್ಕೊಂಡೀನಿ ಟೀಚರ್ ಪೋಸ್ಟ್ಗಾಗಿ. TET ಕೂಡ ಫಸ್ಟ್ ಚಾನ್ಸಲ್ಲೇ ನಂದು ಪಾಸ್ ಆಗೈತಿ, 90 ಆಗಿತ್ತು ಆವಾಗಲೇ. ಈಗ ಲಾಸ್ಟ್ 2-3 ಇಯರ್ಸ್ ಬ್ಯಾಕ್ನಲ್ಲಿ 2-3 ಸರ್ತಿ TET ಕರೆದಾರ. ಆವಾಗಲೂ ಕೂಡ ನಾನು ಎಕ್ಸಾಮ್ ಕಟ್ಟಿ ಚಲೋ ಸ್ಕೋರ್ ಮಾಡ್ಕೊಂಡೀನಿ. ಅದರೆಲ್ಲ ಮಾಹಿತಿಯನ್ನು ನೀವು ನೋಡಬೇಕು ಅಂತಂದ್ರೆ ನನ್ನ ನೆಕ್ಸ್ಟ್ ವಿಡಿಯೋಸ್ಗಳಲ್ಲಿ ನೀವು ನೋಡ್ತೀರಿ. ಅದರಲ್ಲಿ ವಿತ್ ಮಾರ್ಕಸ್ ಕಾರ್ಡ್ ನಾನು ನಿಮ್ಗೆ ತೋರಿಸ್ತೀನಿ. ನನ್ನ TET Marcus card ಯಾವ ರೀತಿ ಐತಿ. ಫಸ್ಟಿಗೆ 7 ವರ್ಷ ಕೊಟ್ಟಿದ್ದರು ಪರ್ಮಿಷನ್ ಅದಕ್ಕೆ, ಈಗ ಲೈಫ್ ಟೈಮ್ ಐತಿ ಅದಕ್ಕೆ TET Marcus ಕಾರ್ಡಿಗೆ. ಅದನ್ನು ಡೀಟೇಲಾಗಿ ನಿಮಗೆ ತೋರಿಸ್ತೀನಿ. ಮತ್ತು ನೆಕ್ಸ್ಟ್ ಇಯರ್ಸ್ಗಳಲ್ಲಿ ಲಾಸ್ಟ್ 2 to 3 ಇಯರ್ಸಲ್ಲಿ ಕಟ್ಟಿದಂತಹ ಎಕ್ಸಾಮ್ಗಳಲ್ಲಿ ಎಷ್ಟು ನಂದು ಸ್ಕೋರ್ ಆಗಿದೆ ಅನ್ನೋದು ಕೂಡ ನಿಮಗೆ ಹೇಳ್ತೀನಂತ ನೆಕ್ಸ್ಟ್ ಬರೋ ವಿಡಿಯೋಸ್ಗಳಲ್ಲಿ. ಇವತ್ತು ಪಲ್ಯ, ಕ್ಯಾಬೇಜ್ ಪಲ್ಯ ಮಾಡಾಕ್ತೀವಿ ನೋಡ್ರಿ. ನಾನು ಆಲ್ರೆಡಿ ನನ್ನ ಚಾನಲ್ನೊಳಗೆ ಕ್ಯಾಬೇಜ್ ಪಲ್ಯ ರೆಸಿಪಿಯನ್ನು ಅಪ್ಲೋಡ್ ಮಾಡೀನಿ. ಇನ್ನೂ ನೋಡಿಲ್ಲ ಅಂದ್ರೆ ನೀವು ಮೇಲ್ಗಡೆ ಐಕಾರ್ಡ್ನಲ್ಲಿ ಲಿಂಕ್ ಕೊಟ್ಟೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ತುಂಬಾ ಟೇಸ್ಟಿಯಾಗಿ ಯಾವ ರೀತಿಯಾಗಿ ನಾವು ಕ್ಯಾಬೇಜ್ ಪಲ್ಯನ ಮಾಡ್ಬೋದು ಅನ್ನೋದನ್ನು ನೋಡ್ಬೋದು. ಬರೀ ಕ್ಯಾಬೇಜ್ ಅಲ್ಲ, ಅದ್ರ ಜೊತೆಗೆ ಸ್ವಲ್ಪ ತೊಗರಿ ಬೇಳೆ ನೆನೆ ಇಟ್ಟು ಕೂಡ ನಾನು ಮಾಡ್ತೀನಿ. ಭಾಳ ಟೇಸ್ಟ್ ಆಗ್ತೈತಿ. ತೊಗರಿ ಬೇಳೆ ಅಥವಾ ಕಡಲೆಬೇಳೆ ಯಾವುದಾದ್ರೂ ಬಳಸ್ಬೋದು. ಹೆಚ್ಚು ತೊಗರಿ ಬೇಳೆದು ಟೇಸ್ಟ್ ಆಗ್ತೈತಿ ಕಡಲೆಬೇಳೆಗಿಂತಲೂ. ಮತ್ತು ಇವತ್ತೆಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಬ್ಲೌಸ್ನ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿನಿ. ಡಿಟೇಲಾಗಿ ಬ್ಲೌಸನ್ನು 3 ಟಕ್ಸ್ ಬ್ಲೌಸ್ನ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಡಿಟೇಲಾಗಿ ತೋರಿಸ್ಕೊಡ್ತೀನಿ.
ಬ್ಲೌಸ್ನ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕು ಅಂತಂದ್ರೆ ನೀವು ಲೇಡೀಸ್ ಕ್ರೇಜ್ ಚಾನಲಲ್ಲಿ ನೋಡ್ಬೋದು. ಪ್ರತಿಯೊಂದನ್ನು ಡಿಟೇಲಾಗಿ ತೋರಿಸ್ಬೇಕು ಅಂತ ಅಂದ್ಕೊಂಡಿನಿ. ಬಿಗಿನರ್ಸ್ಗಳಿಗೆ ಸ್ಪೀಡಾಗಿ ತೋರಿಸಿದ್ರೆ ಅಷ್ಟೊಂದು ಗೊತ್ತಾಗಂಗಿಲ್ಲ. ಅದಕ್ಕೋಸ್ಕರ ಈ ಸರ್ತಿ ಕಟ್ಟಿಂಗನ್ನು ಕೂಡ ಪೂರ್ತಿ ಡಿಟೇಲಾಗಿ ಅದ್ರ ಜೊತೆಗೆ ಸ್ಟೆಪ್ ಬೈ ಸ್ಟೆಪ್ಪಾಗಿ ನಾವು ಬ್ಲೌಸನ್ನು ಯಾವ ರೀತಿ ಕಟ್ ಮಾಡಿ ಸ್ಟಿಚ್ ಮಾಡಬೇಕು ಪ್ರತಿಯೊಂದನ್ನು ತೋರಿಸ್ಕೊಡ್ತೀನಿ. ಮತ್ತು ಸ್ವಲ್ಪ ಸಿಂಪಲ್ ಮೆಥಡಲ್ಲಿ ಬ್ಲೌಸನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ನಿಮ್ಗೆ ತೋರಿಸ್ಕೊಡ್ತೀನಿ. ಕ್ರಾಸ್ ಬೆಲ್ಟ್ ಆಗಿರ್ಬೋದು, ಬ್ಲೌಸ್ನ ಹುಕ್ ಪಟ್ಟಿ ಮತ್ತು ಹುಕ್ಕಿನ ಮನೆ ಪಟ್ಟಿ ಆಗಿರ್ಬೋದು, ಕೊರಳಿನ ಫಿನಿಶಿಂಗ್ ಆಗಿರ್ಬೋದು, ಎಲ್ಲನೂ ಕೂಡ ಪೂರ್ತಿ ಡಿಟೇಲಾಗಿ ತೋರಿಸ್ಕೊಡ್ತೀನಿ. ಲೇಡೀಸ್ ಕ್ರೇಜ್ ಚಾನಲ್ನಲ್ಲಿ ನೀವು ಚೆಕ್ ಮಾಡಿ ನೋಡ್ಕೋಬೋದು. ಇವತ್ತು ಮಧ್ಯಾಹ್ನ ಆ ವಿಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡಿರ್ತೀನಿ. ಒಂದು ಕಡೆ ಕ್ಯಾಬೇಜ್ ಪಲ್ಯ ರೆಡಿ ಆಗೈತಿ. ಅದೇ ರೀತಿಯಾಗಿ ಮೊದಲಿಗೆ ಕುಕ್ಕರ್ ಒಂದು ಇಟ್ಟಿದ್ದೆ, ಬ್ಯಾಳಿ ಮತ್ತು ಟೊಮೆಟೊ ಕೂಡ ಕುದ್ದೈತಿ. ಹಾಗೆ ಅನ್ನಕ್ಕೂ ಕೂಡ ರೆಡಿ ಮಾಡಿ ಇಟ್ಬಿಟ್ಟಿವಿ. ನಾನು ಮೊದಲೇ ಹೇಳಿದಂಗೆ ಕ್ಯಾಬೇಜ್ ಪಲ್ಯಕ್ಕೆ ತೊಗರಿ ಬ್ಯಾಳಿ ಒಂದು ಅರ್ಧ ತಾಸು ನೆನೆ ಇಟ್ಟಿದ್ದೆ ಅಷ್ಟೇ. ಭಾಳ ಹೊತ್ತೇನು ನೆನೆ ಇಡೋ ಅವಶ್ಯಕತೆ ಇಲ್ಲ. ಇಲ್ಲಾಂದರೆ ಎದ್ದ ತಕ್ಷಣನೇ ನೀವು ಒಂದು ಅರ್ಧ ಬೌಲ್ನಷ್ಟು ತೊಗರಿ ಬ್ಯಾಳಿ ನೆನೆ ಇಡ್ರಿ ಕ್ಯಾಬೇಜ್ ಪಲ್ಯ ಮಾಡಬೇಕು ಅಂತಂದ್ರೆ. ಕ್ಯಾಬೇಜ್ ಪಲ್ಯ ಭಾಳ ಟೇಸ್ಟ್ ಆಗ್ತೈತಿ. ಅದ್ರ ಜೊತೆಗೆ ಹಸಿ ಖಾರ ಬಳಸ್ರಿ. ಒಣ ಖಾರಕ್ಕಿಂತಲೂ ಹಸಿ ಖಾರ ಹಾಕಿ ಮಾಡಿದ್ವಿ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತಿ. ಉದ್ದಾಗೆ ಹೆರ್ಚಿ ಹಾಕೋದಕ್ಕಿಂತಲೂ ಮಿಕ್ಸಿಗೆ ಹಾಕ್ಕೊಂಡು ಮೆಣಸಿನ್ಕಾಯನ್ನು ಸಣ್ಣಾಗಿ ರುಬ್ಕೊಂಡು ಮಾಡಿದ್ರೆ ಭಾಳ ಟೇಸ್ಟ್ ಆಗ್ತೈತಿ ಕ್ಯಾಬೇಜ್ ಪಲ್ಯ. ಆಲ್ಮೋಸ್ಟ್ ನಮ್ಮದು ಕ್ಯಾಬೇಜ್ ಪಲ್ಯ ಪೂರ್ತಿಯಾಗಿ ರೆಡಿ ಆಗೈತಿ ಈಗ. ಹಾಗೆ ಸಾರು ಒಗ್ಗರಣೆ ಹಾಕೊಳ್ಳೋಕ್ಕೂ ಕೂಡ ನಾನು ರೆಡಿ ಮಾಡ್ಕೊಳಕ್ತೀನಿ. ಹುಡುಗರು ಸ್ಕೂಲಿಗೆ ಹೋಗುತ್ತನೂ ಒಂದು ದೊಡ್ಡ ಜಾತ್ರೆನೇ ನಡೆದಿರ್ತೈತೆ ನೋಡ್ರಿ ಮನ್ಯಾಗ. ಎಷ್ಟೋರು 4 ಜನ ಹೋದಾದ್ಮೇಲೆ ಪೂರ್ತಿ ಶಾಂತ ಆಗಿಬಿಡ್ತೈತೆ ಮನೆ. ಹುಡುಗರು ಹೋದ್ಮೇಲೆ ಎಲ್ಲರದು ಊಟನೂ ಆಯಿತು. ಈಗ ಮಧ್ಯಾಹ್ನ 12:45 ಆಗೈತಿ. ಊಟನೂ ಆಗೈತಿ, ಎಲ್ಲ ಕೆಲಸನೂ ಕಂಪ್ಲೀಟ್ ಆಗೈತಿ. ಕಸ ಹುಡುಗೋದು ಆಯಿತು, ನೆಲ ಒರೆಸೋದಾಯಿತು, ಇಬ್ಬರು ಕೂಡ ಮಾಡ್ಕೊಂಡಿವಿ ಕೆಲಸವನ್ನು. ಇನ್ನು ಬಟ್ಟೆ ಒಂದು ವಾಷಿಂಗ್ ಮಷಿನ್ಗೆ ಹಾಕಬೇಕು. ನೆಕ್ಸ್ಟ್ ನಾನು ಅದೇ ಹೇಳಿದ್ನಲ್ಲ, ಬ್ಲೌಸನ್ನು ಯಾವ ರೀತಿ ಕಟ್ ಮಾಡಬೇಕು ಮತ್ತು ಸ್ಟಿಚ್ ಮಾಡಬೇಕು ಅನ್ನೋದನ್ನು ಇವತ್ತು ಲೇಡೀಸ್ ಕ್ರೇಜ್ ಚಾನಲ್ನೊಳಗೆ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿನಿ. ಭಾಳಷ್ಟು ಜನ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡಿರಿ ಅಂತಂದು ರಿಕ್ವೆಸ್ಟ್ ಮಾಡಿದರು.
ಲೇಡೀಸ್ ಕ್ರೇಜ್ ಚಾನಲ್ನಲ್ಲಿ. ಆದರೆ ನನಗೆ ಆ ರೀತಿಯಾಗಿ ಪೇಯ್ಡ್ ಕ್ಲಾಸಸ್ ಮಾಡೋದು ಇಷ್ಟ ಇಲ್ಲ. ಅದ್ರ ತಕ್ಕಂಗೆ ನಾವು ಕ್ಲಾಸಸ್ನು ಕೂಡ ಹೇಳಬೇಕಾಗ್ತೈತಿ. ನನಗೆ ಅಷ್ಟೊಂದು ಟೈಮ್ ಸಿಗಂಗಿಲ್ಲ, ಪೇಯ್ಡ್ ಕ್ಲಾಸ್ ಮಾಡಿ ಹೇಳೋಕ್ಕೆ ಟೈಮ್ ಸಿಗಂಗಿಲ್ಲ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ನಂದ್ರೆ ಅದು ಎಲ್ಲರಿಗೂ ಹೆಲ್ಪ್ ಆಕೈತಿ ಅಂತ ಅಂದ್ಕೊಂಡಿನಿ. 3 ಟಕ್ಸ್ ಬ್ಲೌಸನ್ನು ಯಾವ ರೀತಿ ಕಟ್ ಮಾಡಬೇಕು ಮತ್ತು ಸ್ಟಿಚ್ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಂತ. ಒಂದು ಯಾವುದೋ ಒಂದು ವಿಡಿಯೋ ಮಾಡಬೇಕು ಅಂತಂದ್ರೆ, ಸ್ಟಿಚಿಂಗ್ದು ವಿಡಿಯೋ ಆಗಿರ್ಬೋದು, ಯಾವುದೋ ಒಂದು ವಿಡಿಯೋ ಮಾಡಬೇಕು ಅಂತಂದ್ರೆ ಮೊದಲಿಗೇನೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕಾಗ್ತೈತಿ. ಒಮ್ಮಿಂದ ಒಮ್ಮಿಗ್ಲೇ ವಿಡಿಯೋ ಮಾಡೋಕ್ಕಾಗಲ್ಲ. ಬೆಳಿಗ್ಗೆ ಅಂತೂ ನಮ್ಮದು ಕೂಡು ಕುಟುಂಬ ಇರೋದ್ರಿಂದ ಬೆಳಿಗ್ಗೆ ಯಾವುದೇ ಪ್ರಿಪ್ರೇಷನ್ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರನೇ ನಾನು ಯಾವುದೇ ಸ್ಟಿಚಿಂಗ್ ಮಾಡ್ಬೇಕಂದ್ರೆ ಮೊದಲಿಗೆ ರಾತ್ರಿ ಟೈಮಲ್ಲೇ ಏನೇನು ಮಾಡ್ಕೋಬೇಕು ಅಂತಂದು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಲೈನಿಂಗ್ ಬಟ್ಟೆಯನ್ನು ಸ್ವಲ್ಪ ಹೊತ್ತು ನೀರಿನಾಗ ನೆನೆ ಇಟ್ಟು ಒಣಗಿ ಹಾಕಿದ್ದೆ ರಾತ್ರಿನೇ. ಈಗ ಸ್ವಲ್ಪ ಅದನ್ನ ಐರನ್ ಮಾಡ್ಕೊಂಡ್ವಿ ಅಂತಂದ್ರೆ ನೀಟಾಗಿ ಕಟ್ ಮಾಡೋಕ್ಕೆ ಬರ್ತೈತಿ. ಮುದಿ ಮುದಿ ಇತ್ತಂದ್ರೆ ಅಷ್ಟು ನೀಟಾಗಿ ಕಾಣಲ್ಲ. ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಭಾಳ ಲೆಂಗ್ದಿ ಆಯ್ತಂದ್ರೆ ನೋಡೋಕ್ಕೂ ಕೂಡ ಇಂಟ್ರೆಸ್ಟ್ ಬರೋಂಗಿಲ್ಲ. ಹಾಫ್ ವಿಡಿಯೋವನ್ನು ಮಧ್ಯಾಹ್ನದಿಂದ ರಾತ್ರಿ ವಿಡಿಯೋವನ್ನು ಕೂಡ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿನಿ. ಟೈಮ್ ಸಿಕ್ತು ಅಂತಂದ್ರೆ ಅಪ್ಲೋಡ್ ಮಾಡ್ತೀನಿ, ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಬ್ಲೌಸ್ನ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋವನ್ನು ನೋಡಬೇಕು ಅಂತಂದ್ರೆ ಲೇಡೀಸ್ ಕ್ರೇಜ್ ಚಾನಲಲ್ಲಿ ನೋಡಿರಿ ನೀವು. ಇವತ್ತೇನು ಸ್ಪೆಷಲ್ ಇರಲಿಲ್ಲ, ಇಷ್ಟೇ ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.